ಇಲ್ಲಿನ ಜೆಪಿಎಂ ಕಾಲೇಜು ಆವರಣದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನವನ್ನ ಪೊಲೀಸ್ ಇಲಾಖೆ ಮಳವಳ್ಳಿ ಉಪವಿಭಾಗದ ವತಿಯಿಂದ ಆಚರಣೆ ಮಾಡಲಾಯಿತು. ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಕಳ್ಳ ಸಾಗಣೆ ವಿರೋಧಿಸಿ ಕಳ್ಳ ಸಾಗಣೆ ವಿರೋಧಿ ದಿನಾಚರಣೆ ಕುರಿತು ಮಾತನಾಡಿದ ಹಲಗೂರು ವೃತ್ತ ನಿರೀಕ್ಷಕರಾದ ಶ್ರೀಧರ್ ಅವರು, ಮಾದಕ ವಸ್ತುಗಳು ಅಂದ್ರೆ ಏನು, ಮಾದಕ ವಸ್ತುಗಳ ವ್ಯಸನಕ್ಕೆ ಯಾವ ವಯಸ್ಸಿನ ಮಕ್ಕಳು ಹೆಚ್ಚು ತುತ್ತಾಗ್ತಾರೆ ಅಥವಾ ಆಕರ್ಷಣೆಗೆ ಒಳಗಾಗ್ತಾರೆ ಹಾಗೂ ಮಾದಕ ವ್ಯಸನಕ್ಕೆ ತುತ್ತಾದ ನಂತರ ಆಗುವ ಸಮಾಜದ ಮೇಲಿನ ಪರಿಣಾಮ ಏನು ಎಂಬುದರ ಬಗ್ಗೆ ಮಾಹಿತಿ ನೀಡಿದ್ರು. ಮಾದಕ ವಸ್ತುಗಳ ವ್ಯಸನಕ್ಕೆ ಹದಿನಾರರಿಂದ ಇಪ್ಪತ್ತೈದು ವಯೋಮಾನದ ಟೀನೇಜ್ ವಯೋಮಾನದ ಯುವಕರಲ್ಲಿ ಹೆಚ್ಚು ತುತ್ತಾಗ್ತಾರೆ. ಯಾಕೆ ಈ ಹಂತದ ಮಕ್ಕಳಲ್ಲಿ ಹೆಚ್ಚು ಮಾದಕ ವಸ್ತುಗಳ ವ್ಯಸನಕ್ಕೆ ಹೆಚ್ಚು ಆಕರ್ಷಣೆ ಮತ್ತು ಆಸಕ್ತಿ ವೇಗವಾಗಿ ತುತ್ತಾಗ್ತಾರೆ ಅಂದ್ರೆ, ಈ ಹಂತದಲ್ಲಿ ಮಕ್ಕಳಲ್ಲಿ ಬೆಳವಣಿಗೆಗೆ ಹೊಸ ಆಯಾಮ ಪಡೆದುಕೊಳ್ಳುತ್ತೆ. ಈ ಹಂತದ ಮಕ್ಕಳಲ್ಲಿ ಹಾರ್ಮೋನುಗಳ ಬದಲಾವಣೆಯಿಂದಾಗಿ ಪ್ರಪಂಚದ ಬಗ್ಗೆ ಆಸಕ್ತಿ ಮತ್ತು ಕುತೂಹಲ ಹೆಚ್ಚಾಗುತ್ತೆ. ಪ್ರಾಪಂಚಿಕವಾಗಿ ಕುತೂಹಲ ಹೆಚ್ಚಾಗಿ ಎಲ್ಲಾ ರೀತಿಯ ಹೊಸ ರೀತಿಯ ಬದಲಾವಣೆ ಕಾಣುವ ಹಂತವಾಗಿದ್ದು, ಎಲ್ಲವನ್ನ ಪ್ರಶ್ನಾ ಮನೋಭಾವದಿಂದ ನೋಡೋದು ಹೆಚ್ಚಾಗುತ್ತೆ. ಈ ಹಂತದ ಮಕ್ಕಳಿಗೆ ಒಳ್ಳೆಯ ವಿಚಾರಗಳಲ್ಲಿ ಆಸಕ್ತಿ ಮತ್ತು ಕುತೂಹಲ ಹೆಚ್ಚಾಗಬೇಕು ಎಂದರು.
ಇದಕ್ಕೆ ತುತ್ತಾಗುವಂತಹ ವ್ಯಕ್ತಿಗಳು ಯಾರು ಅನ್ನೋದು ಮುಖ್ಯವಾಗಿ ಚರ್ಚೆ ಮಾಡಬೇಕಾದಂಥ ವಿಚಾರ. ಸಾಮಾನ್ಯವಾಗಿ ಮಾದಕ ವಸ್ತು ವ್ಯಸನಕ್ಕೆ ಯಾರು ಬೇಗ ಈಲ್ಡ್ ಆಗ್ತಾರೆ, ಯಾರು ವ್ಯಸನಿಗಳಾಗ್ತಾರೆ, ಯಾರು ಅದರ ಬಗ್ಗೆ ಆಕರ್ಷಿತರಾಗ್ತಾರೆ ಅನ್ನೋದನ್ನು ನಾವು ನೋಡಿದಾಗ, ಏನು ಹದಿನಾರು ವರ್ಷದಿಂದ ಇಪ್ಪತ್ತೈದು ವರ್ಷದ ಏನು ಯುವ ಪೀಳಿಗೆ ಇದೆ, ಆ ಒಂದು ಯುವ ಜನಾಂಗ ಈ ಒಂದು ಮಾದಕ ವಸ್ತುಗಳ ವ್ಯಸನಕ್ಕೆ ತುಂಬ ಸುಲಭವಾಗಿ ಮತ್ತು ತುಂಬ ವೇಗವಾಗಿ ಬಲಿಯಾಗ್ತಾ ಇದ್ದಾರೆ. ಯಾತಕ್ಕೆ ಈ ವಯಸ್ಸಿನ ಮಕ್ಕಳು ಇದ್ರ ಬಗ್ಗೆ ಅಷ್ಟು ಆಸಕ್ತಿನ ವಹಿಸ್ತಾರೆ, ಅಷ್ಟು ಆಕರ್ಷಿತರಾಗ್ತಾರೆ ಅಂದರೆ, ಮಕ್ಕಳ ಬೆಳವಣಿಗೆ ಆ ಹಂತದಲ್ಲಿ ಒಂದು ಹೊಸ ಆಯಾಮನ ಪಡ್ಕೊಳ್ತದೆ. ಅಪ್ ಟು ಸಿಕ್ಸ್ಟೀನ್ ನೀವು ಸಣ್ಣ ಮಕ್ಕಳಾಗೇ ಇರ್ತೀರ, ಮಕ್ಕಳುಗಳಾಗೇ ಇರ್ತೀರ. ಹದಿನಾರು ವರ್ಷದ ನಂತರ ನಿಮ್ಮ ದೈಹಿಕ ಬೆಳವಣಿಗೆಯಲ್ಲಿ ಹಾರ್ಮೋನ್ಗಳ ಬದಲಾವಣೆ ಆಗ್ತದೆ, ಆಗೋದಕ್ಕೆ ಪ್ರಾರಂಭ ಆಗ್ತದೆ. ನಿಮಗೆ ಪ್ರಪಂಚದ ಬಗ್ಗೆ ಕ್ಯೂರಿಯಾಸಿಟಿ ಜಾಗ್ತದೆ, ಜಾಸ್ತಿ ಆಗ್ತದೆ. ಏನದು, ಇದೇನು, ಅದನ್ನು ನಾವ್ಯಾಕೆ ಟ್ರೈ ಮಾಡಬಾರ್ದು ಅನ್ನೋ ಒಂದು ಕುತೂಹಲ ಜಾಸ್ತಿ ಆಗ್ತದೆ.
ಕಾರ್ಯಕ್ರಮದಲ್ಲಿ ಜೆಪಿಎಂ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ದೇವೇಗೌಡ, ಪ್ರಾಂಶುಪಾಲರಾದ ಮೀನಾಕ್ಷಿ, ಎಎಸ್ಐ ಸಿದ್ದರಾಜು, ಪಿಸಿ ಮೋಹನ್, ನದಾಫ್, ಚಂದ್ರು, ಗೀತಾಶ್ರೀ ಹಂಚನಾಳ ಹಾಗೂ ಕಾಲೇಜು ಸಿಬ್ಬಂದಿ ವರ್ಗ ಮತ್ತು ಇತರರು ಹಾಜರಿದ್ದರು.